ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ, ನಾನಿದ್ದೀನಿ ಆರ್ ಕೆ ದೋಸೆ ಕ್ಯಾಂಪ್. ನೀವು ನನ್ನಿಂದ ನೋಡ್ತಾ ಇರ್ಬೋದು, ಬರೀ ಇಪ್ಪತ್ತು ರೂಪಾಯಿಗೆ ಪ್ರತಿಯೊಂದು ಟಿಫನ್ ಐಟಮ್ಸ್ನ ಕೊಡ್ತಾ ಇದಾರೆ ರೀ. ಹೌದು, ನಿಜವಾಗ್ಲೂ ಇದು ಒಂದು ದೊಡ್ಡ ಕ್ರೇಜಿನೇ ಅನ್ನಬಹುದು. ಸಿಕ್ಕಾಪಟ್ಟೆ ನಂಗೂ ನೋಡಿದ ತಕ್ಷಣ ಗಾಬರಿ ಆಗೋಯ್ತು, ಯಾಕೆ ಇದು ಇಪ್ಪತ್ತು ರೂಪಾಯಿಗೆ? ಅದು ದೋಸೆ ಒಂದಲ್ಲ, ಪ್ರತಿಯೊಂದು ಐಟಮ್ ಟಿಫನ್ ಏನು ಸಿಗುತ್ತೆ ಎಲ್ಲವುದು, ಮಧ್ಯಾಹ್ನ ಊಟ ಸಹ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಯಾಕೆ ಇಪ್ಪತ್ತು ರೂಪಾಯಿ, ಯಾಕೆ ಇಪ್ಪತ್ತು ರೂಪಾಯಿ, ಎಷ್ಟು ಜನಕ್ಕೆ ಇದು ಅನುಕೂಲ ಆಗುತ್ತೆ, ಎಲ್ಲದನ್ನ ಮಾತನಾಡ್ತಾ ಹೋಗೋಣ ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್, ನಾಗರಾಜ್ ಅಂದ್ಬಿಟ್ಟು.
ಸರ್, ಇಲ್ಲಿ ದೋಸೆ ತಿಂದು ಹೋದ್ರೆ ಅದು ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ, ಎಷ್ಟು ಅದ್ರ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಯಾವ ಫೈವ್ ಸ್ಟಾರ್ ಹೋಟ್ಲಿಗೆ ಹೋದ್ರು ಕಾಸ್ಟ್ಲಿ ಇರ್ತೈತೆ ಹೊರತು ಇಲ್ಲಿ ಬಡವ್ರಿಗೆಲ್ಲನೂ ಅನುಕೂಲ ಆಯ್ತೈತೆ. ಇಪ್ಪತ್ತು ರೂಪಾಯಿ ಕೊಟ್ಟರು ಮೋಸ ಏನಿಲ್ಲ.
ಓಕೆ,
ದೋಸೆ ಪ್ರತಿಯೊಂದು ಇಪ್ಪತ್ತು ರೂಪಾಯಿ ಹಾಕಿದ್ದಾರೆ, ರೈಸ್ ಬಾತ್ ಒಂದು ಮಾತ್ರ ಮೂವತ್ತು ರೂಪಾಯಿ ಹಾಕಿದ್ದಾರೆ.
ಹೌದು ಹೌದು.
ಚೆನ್ನಾಗಿದೆ, ಟೇಸ್ಟಲ್ಲಿ ಏನು ಮೋಸ ಇಲ್ಲ, ತಿನ್ಬೋದು.
ಸರ್, ಎಲ್ಲಿಂದ ಬಂದಿದ್ ನೀವು?
ನಾವು ಬನ್ನೇರುಘಟ್ಟ ರೋಡ್, ಗೊಟ್ಟಿಗೆರೆ.
ಓಕೆ, ನೀವು ಇಲ್ಲಿ ಯಾವಾಗಾದ್ರೂ ಬಂದಿದ್ರ ಇದಕ್ಕೆ ಮುಂಚೆ?
ಇದೇ ಫಸ್ಟ್ ಟೈಮ್ ಮೇಡಮ್.
ಓಕೆ, ಇದು ನೋಡ್ಬಿಟ್ಟು ಬಂದಿದ್ದ ಬೋರ್ಡ್ ನೋಡಿ?
ಹಾಂ, ಬೋರ್ಡ್ ನೋಡಿ ಬಂದಿಲ್ಲ, ಹಾಗೆ ಬಂದ್ರಿ.
ಹಾ,
ಲಾಸ್ಟ್ ಟೈಮ್ ಒಂದ್ಕಿತ ಯಾರೋ ಫ್ರೆಂಡ್ ಕರ್ಕೊಂಡ್ ಬಂದಿದ್ರು, ಅವಾಗ ಬೋರ್ಡ್ ಇರಲಿಲ್ಲ, ಇವಾಗ ಬೋರ್ಡ್ ಹಾಕಿದ್ದಾರೆ.
ಓಕೆ ಓಕೆ, taste okay sir, thank you sir.
ಚೆನ್ನಾಗಿದೆ ಟೇಸ್ಟ್ ಎಲ್ಲ. Thank you.
ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ, ಹೇಳಿ ಮೇಡಮ್. ನನ್ನ ಹೆಸರು ತಿರು ಅಂತ, ತಿರುಣ.
ಸರ್ ಸರ್ ಯಾಕೆ ಇಪ್ಪತ್ತು ರೂಪಾಯಿಗೆ ದೋಸೆ ಕೊಡ್ತಾರೆ, ಹಾಗೆ ಬಿಟ್ಟು ಬೇರೆ ಐಟಮ್ಸ್ ಕೊಡ್ತಾ ಇದ್ದಾರೆ, ಯಾಕೆ ಇಪ್ಪತ್ತು ರೂಪಾಯಿ ಅಂತ?
ಇಪ್ಪತ್ತು ರೂಪಾಯಿ ನಾವು ಇವಾಗ ಕೊಡ್ತಾ ಇಲ್ಲ ಮೇಡಮ್, ಇವಾಗ ಫ್ರೆಶ್ ಆಗಿ ಏನು ಮಾಡ್ತಾ ನಾವು ಹನ್ನೆರಡು ವರ್ಷದಿಂದ ಇದೇ ರೇಟೇ ಮಾಡ್ತಾ ಇದ್ದೀವಿ, ಇದೇ ರೇಟೇ ಮಾಡ್ತಾ ಇದ್ದೀನಿ.
ಇದೇ ರೇಟ್ ಇದೆ. ಓಕೆ
ನನಗೇನೋ ಒಂದು ಒಂದು ರೂಪಾಯಿ ಎರಡು ರೂಪಾಯಿ ಸಿಕ್ಕರೆ ಸಾಕು. ಇದು ಬಂದು ಒಂದು ಜನಸೇವೆ ಥರ, ಜನಸೇವೆ ಥರ ಮಾಡ್ತಾ ಇದ್ದೀನಿ. ಇವಾಗ ಒಂದು ವರ್ಷ ಎರಡು ವರ್ಷ ಮಾಡ್ತಾ ಇಲ್ಲ, ಹನ್ನೆರಡು ವರ್ಷದಿಂದ ಇದೇ ಮಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿರಲಿ.
ಸರ್, ವರ್ಕ್ ಆಗುತ್ತಾ ಅಂತ?
ವರ್ಕ್ ಏನಾಗಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ವರ್ಕ್ ಏನಾಗಲ್ಲ. ಒಂದು ಜನಸೇವೆ ಥರ ಎಲ್ಲರಿಗೂ ಒಂದು ಶೋಕಿ ಇರ್ತದಲ್ಲ, ನಮಗೂ ಇಪ್ಪತ್ತು ರೂಪಾಯಿ ಕೊಡೋದು ಅದೊಂದು ಶೋಕಿ ಥರ, ಬೇರೇನಿಲ್ಲ.
ಸರ್, ನೀವು ಮುಂಚೆ ಎಲ್ಲಿತ್ತು ಸರ್ ನಿಮ್ಮ ಅಂಗಡಿ, ಏನ್ ಮಾಡ್ತಾ ಇದ್ರಿ?
ಮುಂಚೆ ಇದು ಬಂದ್ಬಿಟ್ಟು ನಮ್ಮ ಅಪ್ಪ ಬಿಸ್ನೆಸ್ ಮೂವತ್ತು ವರ್ಷದಿಂದ ಇದು ಹೋಟ್ಲ್ ಬಿಸ್ನೆಸ್ಸೇ. ಅವರು ಚಿಕ್ಕದಾಗಿ ಮಾಡಿದ್ರು. ಆಮೇಲೆ ನಾವು ಈ ಬಿಸ್ನೆಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ರಿ. ಅವಾಗಿಂದ ಮಾಡ್ತಾ ಇದೀವಿ. ದೇವ್ರು ನಮ್ಗೆ ಚೆನ್ನಾಗಿ ಇಟ್ಟಿದ್ದಾರೆ, ಚೆನ್ನಾಗಿದೆ.
ಓಕೆ, ನಿಮ್ಮ ಎಷ್ಟು ಜನ ವರ್ಕರ್ಸ್ ಇದ್ದಾರೆ ಏನು ಅಂತ?
ನಮ್ಮದ್ರಲ್ಲಿ ಒಂದು ಮೂರು ಜನ ನಾಲ್ಕು ಜನ ಇದ್ದಾರೆ ಮೇಡಮ್. ಎಲ್ಲ ನಾವು ಹೋಮ್ ಹೋಮ್ ಫುಡ್ಡೇ, ಎಲ್ಲ ಮನೆಯವರೇ ಬಂದು ಅಡುಗೆ ಎಲ್ಲ ಮಾಡೋದು, ಎಲ್ಲ ಮನೆಯಲ್ಲೇ ಹೋಮ್ ಫುಡ್ಡೇ ಮಾಡೋದು.
ಓಕೆ, ಹಾಂ ಹಾಂ, ಓಕೆ, ಏನೇನು ಸಿಗುತ್ತೆ ಸರ್ ಇಲ್ಲೆಲ್ಲ?
ಇಲ್ಲಿ ಇಡ್ಲಿ, ವಡೆ, ಚಿತ್ರಾನ್ನ, ಮಸಾಲೆ ದೋಸೆ, ಪೊಂಗಲ್ಲು, ಕೇಸರಿ ಬಾತು, ಮಸಾಲೆ ದೋಸೆ, ಬೆಣ್ಣೆ ದೋಸೆ ಸಿಗುತ್ತೆ.
ಹ್ಞೂ,
ಫ್ಯಾಮಿಲಿ ದೋಸೆ ಒಂದು ಸಿಗುತ್ತೆ, ಅದೊಂದು ಮುನ್ನೂರು ರೂಪಾಯಿ. ಅದು ಮೂರಿಂದ ನಾಲ್ಕು ಜನ ಮಾಡ್ಬೋದು ಮೇಡಮ್.
ಓಕೆ
ಯೂಟ್ಯೂಬಲ್ಲಿ ನಮ್ಮ ಹೆಸರಿದೆ, ಆರ್ ಕೆ ದೋಸೆಗೆ ಅಂತ ಹಾಕಿದ್ರೆ ಯೂಟ್ಯೂಬಲ್ಲಿ ನಮ್ಮದು ವೀಡಿಯೋದೆಲ್ಲ ಬರ್ತದೆ ನೋಡಿ ಮೇಡಮ್.
ಓಕೆ, ಎಲ್ಲದನ್ನು ಇಪ್ಪತ್ತು ರೂಪಾಯಿ ಪ್ರೈಸ್ಗೆ ಕೊಡ್ತಾ ಇದ್ದೀರಾ
ಎಲ್ಲ ಇಪ್ಪತ್ತು ರೂಪಾಯಿ ರೈಸ್ ಬಾತ್ ಎಲ್ಲ.
ಸರ್? ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಇದು?
ಇದು ಕರೆಕ್ಟಾಗಿ Wilson Garden, B T S road, main road, ninth cross, three twenty number three twenty, ninth cross, B T S road, Wilson Garden.
Timings ಏನೇ ಇರುತ್ತೆ ಸರ್ ಬೆಳಗ್ಗೆ?
Morning six to twelve tiffin ಸಿಗುತ್ತೆ, ಟ್ವೆಲ್ ಟು ಫೈವ್ ಲಂಚ್ ಸಿಗುತ್ತೆ.
ಹಾಂ, ಲಂಚ್ ಸಿಗುತ್ತೆ. ಎರಡು ಟೈಮು ನೀವು ಮಾಡ್ತೀರಾ ಸರ್?
ಎರಡು ಟೈಮ್ ಮಾಡ್ತೀವಿ.
ಬೇರೆ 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 ಇರುತ್ತಾ ಇಲ್ಲ ಅದೇ ಕ್ಯಾರಿ ಮಾಡ್ತೀರಾ?
ಬೆಳಗ್ಗೆ ಟೈಮ್ ಎಲ್ಲ ಇಪ್ಪತ್ತು ರೂಪಾಯಿ ಐಟಮ್ ಸಿಗುತ್ತೆ. ಮಧ್ಯಾಹ್ನ ಟೈಮ್ ಮಿಕ್ಸ್ ರೈಸ್ ಅಂತ ಎರಡು ಐಟಮ್ ವೆರೈಟಿ ಬರ್ತದೆ, ಅದು ಮೂವತ್ತು ರೂಪಾಯಿ.
ಹಾಂ,
ವಡೆ ಹಾಕಿದ್ರೆ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ.
Okay, thank you.
ಅನಂತ.
ಸರ್, ಎಲ್ಲಿಂದ ಬಂದಿದ್ದೀರಾ?
J P Nagar.
ಆ, ಈಗ ಆಗ ಬರ್ತೀರಾ, ಇದೇ ಫಸ್ಟ್ ಬಂದಿದೆ? ಟೇಸ್ಟ್ ಹೆಂಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್, ಇದು ಇಪ್ಪತ್ತು ರೂಪಾಯಿ ದೋಸೆ ಇದೆ, ಪ್ಲಸ್ ಬೇರೆ ಐಟಮ್ ಎಲ್ಲ ತುಂಬ ಕಮ್ಮಿ ಇದೆ, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಎಲ್ಲ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಚೆನ್ನಾಗಿದೆ, ಒಳ್ಳೇದಲ್ವಾ ಸರ್?
ಹೌದು.
ಬಡವ್ರಿಗೆಲ್ಲ ಒಳ್ಳೇದಾಗತ್ತಲ್ಲ.
ಇದು ಈ ಥರ ತುಂಬ ಕಡೆ ಇಲ್ಲ, ಅದಕ್ಕೆ ಕೇಳಿದೆ ಹೇಗಿದೆ ಅಂತ.
ಚೆನ್ನಾಗಿದೆ ಸರ್ ಇಲ್ಲಿ.
ಅಷ್ಟು ಕಮ್ಮಿ ದುಡ್ಡು ಕೊಡ್ತಿದಾರಲ್ಲ, ಏನ್ ಹೇಳ್ತೀರಾ ಅಂತ?
ಮೇಡಮ್, ಎಲ್ಲರಿಗೂ ಯೂಸ್ ಆಗುತ್ತಲ್ಲ ಇದು.
ಓಕೆ.